ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇಂದು ನಾವು ವಾರದ ಬಗ್ಗೆ ತಿಳಿಯೋಣ. ವಾರದ ಬಗ್ಗೆ ತಿಳಿಯುವ ಮುನ್ನ ಮೊದಲಿಗೆ ಕಾಲದಳತೆಯ ಬಗ್ಗೆ ತಿಳಿದುಕೊಳ್ಳೋಣ. 60 ಸೆಕೆಂಡು ಅಂದರೆ ಒಂದು ನಿಮಿಷವಾಗುತ್ತದೆ. ಹಾಗೆಯೇ ನಿಮಿಷದಲ್ಲಿ 60 ನಿಮಿಷವನ್ನು ನಾವು ತೆಗೆದುಕೊಂಡರೆ ಒಂದು ಗಂಟೆ ಆಗುತ್ತದೆ. ಗಂಟೆಯ ಲೆಕ್ಕದಲ್ಲಿ 24 ಗಂಟೆಯನ್ನು ತೆಗೆದುಕೊಂಡರೆ ಒಂದು ದಿನವಾಗುತ್ತದೆ. ಅದೇ ರೀತಿಯಾಗಿ ದಿನದಂತೆ 7 ದಿನವನ್ನು ತೆಗೆದುಕೊಂಡರೆ ಒಂದು ವಾರವಾಗುತ್ತದೆ. ವಾರವು ಕ್ರಮಾಗತ 7 ದಿನಗಳ ಕಾಲಾವಧಿಯಾಗಿದೆ. ಅಂದರೆ ದಿನದಂತೆ 7 ದಿನವನ್ನು ಸೇರಿಸಿದಾಗ ಒಂದು ವಾರವಾಗುತ್ತದೆ. ಹಾಗಾದರೆ ವಾರದಲ್ಲಿ 7 ದಿನ ಎಂಬುದು ಈಗಾಗಲೇ ಗೊತ್ತಾಗಿದೆ. ಅವುಗಳು ಯಾವುದೆಂಬುದನ್ನು ನೋಡೋಣ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ, ಭಾನುವಾರವನ್ನು ರವಿವಾರ, ಆದಿತ್ಯವಾರ ಎಂಬ ಹೆಸರುಗಳಿಂದಲೂ ಸಹ ಕರೀತಾರೆ. ವಾರದ ದಿನಗಳು, ಡೇಸ್ ಆಫ್ the week. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಮತ್ತೊಮ್ಮೆ: ಭಾನುವಾರ, ರವಿವಾರ, ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ವಾರದಲ್ಲಿ 7 ದಿನಗಳು. ಹಾಗಾದರೆ ವಾರದಲ್ಲಿ ಎಷ್ಟು ದಿನ? ವಾರದಲ್ಲಿ 7 ದಿನ. ವಾರದ ಬಗ್ಗೆ ಹೆಚ್ಚು ನೆನಪುಳಿಬೇಕು ಅಂದರೆ ಒಂದು ಹಾಡಿನ ಮೂಲಕ ನೆನಪಿಟ್ಕೊಳ್ಬಹುದು. ಆ ಹಾಡು ಯಾವುದೆಂದು ಹಾಡನ್ನು ಹಾಡುವ ಮೂಲಕ ತಿಳಿದು ನೆನಪಿಟ್ಟುಕೊಳ್ಳೋಣ ಬನ್ನಿ.
ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆದಿತ್ಯವಾರವು ರಜದ ದಿನ, ರಜದ ದಿನ. ಸೋಮವಾರ ಚಿನ್ನಿಯ ಕೋಲು, ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲು, ವಾಲಿಬಾಲು, ಬೇಟೆಯ ಆಟವು ಬುಧವಾರ, ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಗುರುವಾರ, ಶುಕ್ರವಾರಕ್ಕೆ ಬುಗುರಿಯ ಚೆಂಡು, ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟು ದಾಂಡು, ಕ್ರಿಕೆಟು ದಾಂಡು. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ, ರಜದ ದಿನ.
ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತಿಂಗಳುಗಳ ಬಗ್ಗೆ ತಿಳಿಯೋಣ. ತಿಂಗಳು ಅಂದರೆ ಏನು ಎಂಬ ಪ್ರಶ್ನೆ ಮೂಡೇ ಮೂಡುತ್ತೆ ಅಲ್ವಾ? ಅದಕ್ಕೆ ಮೊದಲು ಸಮಯ ಅಥವಾ ಕಾಲದ ಬಗ್ಗೆ ತಿಳಿಯೋಣ. ಕಾಲದಳತೆ 60 ಸೆಕೆಂಡು ಅಂದರೆ ಒಂದು ನಿಮಿಷವಾಗುತ್ತದೆ. ನಿಮಿಷದಲ್ಲಿ 60 ನಿಮಿಷವನ್ನು ನಾವು ತೆಗೆದುಕೊಂಡರೆ ಅದು ಒಂದು ಗಂಟೆ ಆಗುತ್ತದೆ. ಗಂಟೆಯ ಲೆಕ್ಕದಲ್ಲಿ 24 ಗಂಟೆಯನ್ನು ತೆಗೆದುಕೊಂಡರೆ ಒಂದು ದಿನವಾಗುತ್ತದೆ. ಅದೇ ರೀತಿಯಾಗಿ ಒಂದು ದಿನದಂತೆ 7 ದಿನವನ್ನು ತೆಗೆದುಕೊಂಡರೆ ಒಂದು ವಾರವಾಗುತ್ತದೆ. ಮತ್ತು ಒಂದು ವಾರದ ಲೆಕ್ಕದಲ್ಲಿ 4 ವಾರವನ್ನು ತೆಗೆದುಕೊಂಡರೆ ಒಂದು ತಿಂಗಳಾಗುತ್ತದೆ. ಇದೇ ರೀತಿ ವರ್ಷದಲ್ಲಿ 365 ದಿನಗಳಿದ್ದು ತಿಂಗಳಿನ ಲೆಕ್ಕಗಳಲ್ಲಿ 12 ತಿಂಗಳುಗಳನ್ನು ನಾವು ಕಾಣಬಹುದು. ತಿಂಗಳುಗಳನ್ನು ಮಾಸ ಅಂತಲೂ ಕರೀತಾರೆ. ಹಿಂದೂಗಳ ಕ್ಯಾಲೆಂಡರ್ ಪ್ರಕಾರ ಚಾಂದ್ರಮಾಸವನ್ನು ಬಳಸ್ತಾರೆ. ಈಗಾಗಲೇ ವರ್ಷದಲ್ಲಿ 12 ತಿಂಗಳುಗಳಿವೆ ಅಂತೇಳಿ ಗೊತ್ತಾಗಿದೆ. ಅವುಗಳು ಯಾವುದೆಂದು ತಿಳಿಯೋಣ. ತಿಂಗಳುಗಳು ಅಥವಾ ಮಾಸಗಳು, months. January, February, March, April, May, June, July, August, September, October, November, December. ಕನ್ನಡದ ಚಾಂದ್ರಮಾಸಗಳು ಅಥವಾ ತಿಂಗಳುಗಳು. ಒಂದು ವರ್ಷದಲ್ಲಿ 12 ತಿಂಗಳುಗಳು. January, February, March, April, May, June, July, August, September, October, November, December. ಇದು ತಿಂಗಳುಗಳ ಹೆಸರು ಅಂತ ಅಂದರೆ ನಾವು ಇಂಗ್ಲೀಷ್ನಲ್ಲಿ ಬಳಕೆ ಮಾಡ್ತಾ ಇರುವಂಥ ಹೆಸರುಗಳಾಗಿವೆ. ಹಾಗೆ ಇಲ್ಲಿ ಮುಖ್ಯವಾಗಿ ಏನನ್ನು ಗಮನಿಸಬೇಕಂದ್ರೆ ನಾವು ಇಲ್ಲಿ ಜನವರಿ ತಿಂಗಳಿಂದ ವರ್ಷ ಪ್ರಾರಂಭವಾಗುತ್ತೆ. ಆದರೆ ನಮ್ಮ ಭಾರತದಲ್ಲಿ ಹೊಸ ವರ್ಷ ಪ್ರಾರಂಭವಾಗುವುದು ಚೈತ್ರ ಮಾಸದಲ್ಲಿ, ಅಂತ ಅಂದರೆ ಯುಗಾದಿ ಹಬ್ಬದಿಂದ. ಇಲ್ಲಿ 12 ತಿಂಗಳುಗಳಿವೆ. ಈ ತಿಂಗಳುಗಳ ಹೆಸರನ್ನು ಹೆಚ್ಚಾಗಿ ಹಬ್ಬ, ಜಾತ್ರೆ, ಉತ್ಸವ ಮಾಡುವಾಗ ಬಳಸ್ತೇವೆ. ಹಾಗೆಯೇ ಶಾಲೆ ಮತ್ತು ಕಚೇರಿಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಜನವರಿ, ಫೆಬ್ರವರಿ ಅಂತ ಬಳಸ್ತೇವೆ. ಹಾಗಾದರೆ ನಮ್ಮ ದೇಶದಲ್ಲಿ ಬಹಳ ಹಿಂದಿನಿಂದಲೂ ಬಳಸುತ್ತಿರುವಂತಹ ತಿಂಗಳುಗಳ ಹೆಸರು ಅಂತ ಅಂದರೆ ಕನ್ನಡದ ಚಾಂದ್ರಮಾಸಗಳು ಅಥವಾ ತಿಂಗಳುಗಳು. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಋತುಗಳು. ಚೈತ್ರ ವೈಶಾಖ, ಜ್ಯೇಷ್ಠ ಆಷಾಢ, ಶ್ರಾವಣ ಭಾದ್ರಪದ, ಆಶ್ವಯುಜ ಕಾರ್ತಿಕ, ಮಾರ್ಗಶಿರ ಪುಷ್ಯ, ಮಾಘ ಫಾಲ್ಗುಣ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಅಂತಂದರೆ, ಎರಡೆರಡು ತಿಂಗಳುಗಳನ್ನು ನಾವು ಒಟ್ಟೊಟ್ಟಿಗೆ ಹೇಳ್ತಾ ಇರೋದು ಯಾಕೆ ಎಂಬ ಪ್ರಶ್ನೆ ಮೂಡೇ ಮೂಡುತ್ತೆ ಅಲ್ವಾ? ಯಾಕೆ ಅಂದರೆ 2 ತಿಂಗಳಿಗೊಮ್ಮೆ ವಾತಾವರಣದಲ್ಲಿ ಬದಲಾವಣೆ ಆಗುತ್ತದೆ. ಇದನ್ನೇ ಋತು ಅಂತ ಹೇಳೋದು. ಅಂದರೆ ಭೂಮಿಯು ಸೂರ್ಯನ ಸುತ್ತ ತನ್ನ ಕಕ್ಷೆಯಲ್ಲಿ ಒಂದು ಪೂರ್ಣ ಸುತ್ತು ತಿರುಗಲು ಒಂದು ವರ್ಷ ಬೇಕಾಗುತ್ತದೆ. ಹೀಗೆ ತಿರುಗುವಾಗ ಹವಾಮಾನದಲ್ಲಿ ಹಾಗೂ ನಿಸರ್ಗದಲ್ಲಿ ಉಂಟಾಗುವ ಬದಲಾವಣೆಗೆ ಋತು ಎಂದು ಕರೆಯಲಾಗುತ್ತದೆ. ಈಗಾಗಲೇ ಋತು ಅಂದರೆ ಏನು ಅಂತ ಹೇಳಿ ಗೊತ್ತಾಗಿದೆ. ಹಾಗಾದರೆ ಋತುಗಳು ಎಷ್ಟಿವೆ ಅಂತ ಹೇಳಿ ತಿಳಿಯೋಣ. ಋತುಗಳು 6. ಅವುಗಳು ಯಾವ್ಯಾವು ಅಂತ ಅಂದರೆ ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರದ್ ಋತು, ಹೇಮಂತ ಋತು, ಶಿಶಿರ ಋತು. ಋತುಗಳು ಬದಲಾದಂತೆ ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ. ಒಂದು ವರ್ಷದಲ್ಲಿ ಋತುಗಳು ನಿರ್ದಿಷ್ಟ ಕಾಲದಲ್ಲಿ ಒಂದರ ನಂತರ ಒಂದರಂತೆ ಪುನರಾವರ್ತನೆಗೊಳ್ಳುತ್ತವೆ. ಹಾಗೆಯೇ ಯಾವ ಯಾವ ತಿಂಗಳಿನಲ್ಲಿ ಯಾವ ಯಾವ ಋತುಗಳು ಬರುತ್ತದೆ, ಹಾಗೆಯೇ ಆ ಋತುವಿನಿಂದ ಪರಿಸರದ ವಾತಾವರಣದಲ್ಲಿ ಯಾವ ಯಾವ ಬದಲಾವಣೆ ಉಂಟಾಗುತ್ತದೆ ಎಂಬುದನ್ನು ಹಾಡು ಮತ್ತು ಚಿತ್ರದ ಮೂಲಕ ತಿಳಿಯೋಣ.
ಚೈತ್ರ ವೈಶಾಖ ವಸಂತ ಋತು, ಹೂಗಳು ಅರಳುವ ನಗುವ ಋತು. ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಬಿಸಿಲ ಬೇಗೆಯಲ್ಲಿ ಬರುವ ಋತು. ಶ್ರಾವಣ ಭಾದ್ರಪದ ವರ್ಷ ಋತು, ಮಳೆ ಮೋಡಗಳು ಸುರಿವ ಋತು. ಆಶ್ವಯುಜ ಕಾರ್ತಿಕ ಶರದೃತು, ತಿಂಡಿ ಹಬ್ಬಗಳ ಖುಷಿಯ ಋತು. ಮಾರ್ಗಶಿರ ಪುಷ್ಯ ಹೇಮಂತ ಋತು, ಗಡಗಡ ನಡುಗುವ ಚಳಿಯ ಋತು. ಮಾಘ ಫಾಲ್ಗುಣ ಶಿಶಿರ ಋತು, ಮರದೆಲೆ ಉದುರುವ ಕಾಲ ಋತು.